Mobile video editing ಈ ಎ ಐ ಜೀನಿ ಫೀಚರ್ಸ್ ಇಲ್ಲ. ಸೊ ರಿಯಲ್ಮಿ ಫಿಫ್ಟೀನ್ ಸೀರೀಸ್ ಮೊಟ್ಟ ಮೊದಲ ಬಾರಿಗೆ ಸೊ ನಮ್ಮ ಮಾರ್ಕೆಟ್ ಅಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾರೆ. ಪ್ರೈಸ್ ರೇಂಜ್ ಗೆಸ್ ಮಾಡಿ. ಕರೆಕ್ಟ್ ಗೆಸ್ ಮಾಡಿದ್ರೆ ಗುಣಿ ಇಲ್ಲೇ ಇದೆ. Closest. Yes, ladies ready. We are waiting to see the phone. One, introducing everybody the Realme fifteen series. ಜೋರಾಗಿ ಚಪ್ಪಾಳೆ ಬರಲಿ. Look at the phone, everybody. ಒಳ್ಳೆ ಫೀಚರ್ಸ್ ಜೊತೆ we are introducing Realme fifteen series. A I Edit Genie for zero effort edits, triple four K at sixty F P S, cinematic camera, seven thousand milliamp hour battery.
Anybody who is not understanding or unable to understand Kannada? ಇಲ್ಲ ಅಲ್ವಾ? ಕನ್ನಡ ಓಕೆ ಎಲ್ಲರಿಗೂ? Very nice. So ನನ್ನ ಹೆಸರು ಯಶವಂತ್ ಅಂತ ಹೇಳಿ. I take care of train training for Karnataka. So ನಮ್ಮ ರಿಟೇಲ್ ಸ್ಟೋರ್ಸ್ಗಳಲ್ಲಿ ಯಾರು ಸೇಲ್ ಮಾಡ್ತಾರೆ, ಆ ಸೇಲ್ಸ್ ರೆಪ್ರೆಸೆಂಟೇಟಿವ್ಗಳಿಗೆ ನಾವು ಪ್ರಾಡಕ್ಟನ್ನು ಪ್ರಾಡಕ್ಟ್ ಫೀಚರ್ಸ್ಗಳನ್ನ ಟ್ರೈನಿಂಗ್ ಮಾಡೋಂಥ ಕೆಲಸ ಮಾಡ್ತೀವಿ. ನಾವು ಇವತ್ತು ಬಂದ್ಬಿಟ್ಟು ಪ್ರಾಬಬ್ಲಿ ನೆಕ್ಸ್ಟ್ ಹತ್ತರಿಂದ ಹದಿನೈದು ನಿಮಿಷ ತನಕ ನಾವು ಈ ಪ್ರಾಡಕ್ಟಲ್ಲಿ ಏನು ಹೈಲೈಟ್ಸ್ ಇದೆ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಓಕೆ, ಇನ್ ಬಿಟ್ವೀನ್ ಯಾರಿಗಾದ್ರೂ ಕ್ವಶನ್ಸ್ಗಳಿದ್ರೆ ದಯವಿಟ್ಟು ಕೇಳ್ಬೋದು. I hope ನನ್ನ ವಾಯ್ಸ್ ಕೇಳಿಸ್ತಾ ಇದೆ ನಿಮ್ಗೆಲ್ಲರಿಗೂ ಅನ್ಸುತ್ತೆ. ಸೂಪರ್. ಸೊ ನೀವೆಲ್ಲ ಪ್ರಾಡಕ್ಟ್ ಲಾಂಚ್ ನೋಡಿದ್ರಿ, ಪ್ರಾಡಕ್ಟ್ ನನ್ನ ಕೈಲಿದೆ. ಡೆಫಿನೆಟ್ಲಿ ಪ್ರಾಡಕ್ಟ್ ಲಾಂಚ್ ಆದಮೇಲೆ, ಇವೆಂಟ್ ಆದಮೇಲೆ ನಿಮಗೆಲ್ಲ ಎಕ್ಸ್ಪೀರಿಯನ್ಸ್ ಮಾಡೋದು ಕೂಡ ಸಿಗುತ್ತೆ. ಓಕೆ, ಈ ಪ್ರಾಡಕ್ಟಲ್ಲಿ ಕೀ ಹೈಲೈಟ್ಸ್ಗಳನ್ನಂದ್ರೆ first of all so first of all ಈ ಪ್ರಾಡಕ್ಟ್ ಅಲ್ಲಿ triple fifty M P camera ಇದೆ. ಈ ಸೆಗ್ಮೆಂಟ್ ಅಲ್ಲಿ triple fifty M P camera ಇರುವಂಥದ್ದು ವೆರಿ ರೇರ್. ಇದ್ರೂ ಕೂಡ ಸೋನಿ ಸೆನ್ಸರ್ ಕ್ಯಾಮ್ರಾ ಇದರಲ್ಲಿದೆ. ಸೊ ಮೇನ್ ಕ್ಯಾಮ್ರಾ ಏನ್ ನೋಡ್ತಿದ್ರಿ ನೀವು ಮೇಲ್ಗಡೆ, ಇದರಲ್ಲಿ Sony I M X eight ninety six camera ಇದೆ. ಏನು ಈ ಪಲ್ಸ್ ಲೈಟ್ ಏನು ಗ್ಲೋ ಆಗ್ತಿದೆಯಲ್ಲ, ಇದರಲ್ಲಿ ಬಂದ್ಬಿಟ್ಟು ಫಿಫ್ಟಿ ಎಂ ಪಿ ವೈಡ್ ಇರುತ್ತೆ. Hundred and fifteen degree point six degree actually ಇದರಲ್ಲಿ ಕ್ಯಾಪ್ಚರ್ ಆಗುತ್ತೆ. ಫೋಟೋಸ್ ಮಾತ್ರ ಅಲ್ಲ, ವಿಡಿಯೋಸ್ ಕೂಡ ಕ್ಯಾಪ್ಚರ್ ಆಗುತ್ತೆ. ಅಗೈನ್ ಸೆಲ್ಫಿ ಕೂಡ ಇವತ್ತು ನಿಮ್ಗೆ ಗೊತ್ತಿರ್ಬೋದು, ತುಂಬಾ ಜನ ವ್ಲಾಗಿಂಗ್ ಮಾಡೋದಕ್ಕೋಸ್ಕರ ಹಾಗೆ ಫೋಟೋಸ್ ಕ್ಯಾಪ್ಚರ್ ಮಾಡೋದಕ್ಕೋಸ್ಕರ ಸೆಲ್ಫಿ ಯೂಸ್ ಮಾಡ್ತಾರೆ. ಇದರಲ್ಲೂ ಕೂಡ fifty mega pixel selfie camera ಇದೆ. So triple fifty M P camera ಇದೆ. ಅಂಡ್ ಮೇನ್ ಕ್ಯಾಮ್ರಾ ಸೆನ್ಸರ್ ಬಂದ್ಬಿಟ್ಟು Sony I M X eight ninety six ಇದೆ. ಸೆಗ್ಮೆಂಟ್ ಅಲ್ಲೇ ಫಸ್ಟ್ ಇದು. ನೆಕ್ಸ್ಟ್ ಬಂದ್ಬಿಟ್ಟು ನೀವು ಈ ಸೆಗ್ಮೆಂಟ್ ಅಲ್ಲಿ ಮೆಜಾರಿಟಿ ಫೋನ್ಸ್ಗಳಲ್ಲಿ ಏನ್ ನೋಡ್ತೀರಿ ಅಂತ ಹೇಳಿದ್ರೆ, ಮೇನ್ ಕ್ಯಾಮ್ರಾದಲ್ಲಿ ಮಾತ್ರ ಫೋರ್ ಕೆ ರೆಕಾರ್ಡ್ ಮಾಡ್ಬೋದು. ಮೆಜಾರಿಟಿ ಫೋನ್ಸ್ ಅಲ್ಲಿ four K thirty F S record ಮಾಡ್ಬೋದು. ಈ ಫೋನಲ್ಲಿ ಮೇನ್ ಕ್ಯಾಮ್ರಾದಲ್ಲಿ four K sixty F P S, ಅಂದ್ರೆ ಒಂದ್ ಸೆಕೆಂಡ್ಗೆ sixty frames per second record ಆಗುತ್ತೆ. ಸಿಕ್ಸ್ಟಿ ಫೋಟೋಸ್ ತಗೊಂಡು ವಿಡಿಯೋಸ್ ಮಾಡುತ್ತೆ. ಅಂಡ್ ಸೆಕೆಂಡ್ರಿ ಬಂದ್ಬಿಟ್ಟು ಈ ಸೆಲ್ಫಿ ಕ್ಯಾಮ್ರಾದಲ್ಲೂ ಕೂಡ four K sixty F P S ನ ರೆಕಾರ್ಡ್ ಮಾಡ್ಬೋದು. And moreover even wide angle angle ಕ್ಯಾಮ್ರಾದಲ್ಲೂ ಕೂಡ ನೀವು four K sixty F P S ಅಲ್ಲಿ ರೆಕಾರ್ಡ್ ಮಾಡ್ಬೋದು. ಸೊ ಟ್ರಿಪಲ್ ಕ್ಯಾಮ್ರಾದಲ್ಲೂ ಕೂಡ four K sixty F P S video record ಮಾಡ್ಬೋದು.
ಓಕೆ, ನೆಕ್ಸ್ಟ್ ನಾವು ಈ ಪ್ರಾಡಕ್ಟ್ ಬಗ್ಗೆ ನೋಡ್ತಾ ಹೋದ್ರೆ, ಇವತ್ತು ಏನು ಪ್ರಪಂಚ ಇದೆಯಲ್ಲ, ಎ ಐ ಕಡೆಗೆ ಜಾಸ್ತಿ ವಾಲ್ತಾ ಇದೆ. ಈ ಫೋನಲ್ಲೂ ಕೂಡ ತುಂಬಾ ಎ ಐ ಫೀಚರ್ಸ್ಗಳನ್ನ ಇಂಟ್ರೊಡ್ಯೂಸ್ ಮಾಡಿದ್ವಿ. ಸೊ ಫಸ್ಟ್ ಫೀಚರ್ ಬಂದ್ಬಿಟ್ಟು ಎ ಐ ಪಾರ್ಟಿ ಮೋಡ್ ಅಂತ ಹೇಳಿ. ಸೊ ನಮ್ಮ ಇಂಡಿಯಾದಲ್ಲಿ ಪಾರ್ಟಿ ಅಂತ ಹೇಳೋದು non stop. I am sure ನೀವು ಪ್ರೆಸ್ ಅವರು ಎವ್ರಿ ಡೇ ಸಮ್ ಆರ್ ಅದರ್ ಪಾರ್ಟಿಗೆ ಪಾರ್ಟಿಸಿಪೇಟ್ ಮಾಡ್ತಾ ಇರ್ತೀರಿ ಆಕ್ಚುಲಿ. ಸೊ ಮೂಮೆಂಟ್ಸ್ಗಳನ್ನ ಕ್ಯಾಪ್ಚರ್ ಮಾಡೋದಕ್ಕೆ. ಸೊ ಪ್ರೆಸ್ ಇಲ್ಲದೆ ಇದ್ದಲ್ಲಿ ನಾವೇ ಕ್ಯಾಪ್ಚರ್ ಮಾಡ್ಕೋಬೇಕಲ್ಲ ನಮ್ಮ ಮೆಮರೀಸ್ಗಳನ್ನ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಪಾರ್ಟಿ ಮೋಡ್ ಅಂತ ಕೊಟ್ಟಿದ್ವಿ. ಪಾರ್ಟಿ ಮೋಡ್ ಅಂತ ಹೇಳಿದಾಗ ಆ ಫನ್ ಆಡ್ ಆಗಲ್ಲ ಮೋಸ್ಟ್ ಆಫ್ the phones ಅಲ್ಲಿ. ನಾವೇನ್ ಮಾಡಿದ್ವಿ, ಪಾರ್ಟಿ ಮೋಡ್ ಅಲ್ಲಿ ಈ ತರ ಲೈಟಿಂಗ್ಸ್ ಗಳಿಗೆ ಸ್ಟಾರ್ ಶೇಪ್, ಹಾರ್ಟ್ ಶೇಪ್ ಗಳನ್ನ ನಾವು ಆಡ್ ಮಾಡುವಂತ ಏನೋ ಕೆಲಸನ ಫೋನ್ ಮಾಡುತ್ತೆ ಅಂಡ್ ಎ ಐ ಮಾಡುತ್ತೆ. ಕನ್ಸ್ಯೂಮರ್ ಏನ್ ಮಾಡ್ಬೇಕು, ಜಸ್ಟ್ ಮೋಡ್ ಆನ್ ಮಾಡಿದ್ರೆ ಸಾಕು. ಸೊ ಫೋಟೋಸ್ ಅಲ್ಲಿ ಸ್ಟಾರ್ ಅಂಡ್ ಹಾರ್ಟ್ ಶೇಪ್ ಗಳನ್ನ ಏನ್ ಮಾಡ್ಬೋದು, ಆಡ್ ಮಾಡ್ಬೋದು. ಇದನ್ನ ಪಾರ್ಟಿ ಮೋಡ್ ಅಂತ ಕರಿತೀವಿ. ಅಂಡ್ ಪಾರ್ಟಿಯಲ್ಲಿ ಬೇಕು ಏನೋ ಕ್ಯಾಪ್ಚರ್ ಮಾಡ್ಬೇಕಾದ್ರೆ ಏನ್ ಅಲ್ಗೋರಿದಮ್ ಬೇಕು, ಫೇಸ್ ಕ್ಲಿಯರ್ ಆಗಿ ಬರಬೇಕು, ಸ್ಕಿನ್ ಏನೋ ಕ್ಲಿಯರ್ ಆಗಿ ಬರಬೇಕು, ಬ್ಯಾಕ್ ಗ್ರೌಂಡ್ ಕ್ಲಿಯರ್ ಆಗಿ ಬರಬೇಕು, ಅದನ್ನೆಲ್ಲ ಎ ಐ ಮಾಡುತ್ತೆ. ಅದ್ರ ಜೊತೆಗೆ there is wonderful feature A I Edit Genie ಅಂತ ಹೇಳಿ. ಸೊ ಇವತ್ತು ನಾವು I think M C madam actually ಹೇಳ್ತಾ ಇದ್ರಲ್ವಾ, ಸೊ ಫೋಟೋಸನ್ನ ಎಡಿಟ್ ಮಾಡ್ಬೇಕಂದ್ರೆ ಬಿಗ್ಗೆಸ್ಟ್ ಚಾಲೆಂಜ್ ಅಂತ. ಇಲ್ಲಿ ಜೆನ್ಯೂನ್ ಕೈ ಎತ್ತಿ, ಎಷ್ಟು ಜನಕ್ಕೆ ಫೋಟೋಸನ್ನ ಪ್ರೊಫೆಷನಲಿ ಎಡಿಟ್ ಮಾಡೋದಕ್ಕೆ ಬರುತ್ತೆ ಅಂತ ಹೇಳಿ. ಎಡಿಟ್ ಮಾಡಿಸ್ತೀನಿ ಆಕ್ಚುಲಿ ಯಾರಿಗಾದ್ರು ಸುಮ್ ಸುಮ್ಮನೆ ಕೈ ಎತ್ತಿದ್ರೆ. ಸೊ ಎಷ್ಟು ಜನಕ್ಕೆ ಬರುತ್ತೆ? I don't see even single hand raising. ಅದರ ಅರ್ಥ ಆಕ್ಚುಲಿ ವೆರಿ ರೇರ್ಲಿ ಬರುತ್ತೆ. I think sir ನಿಮಗೆ ಬರುತ್ತೆ ಅನ್ಕೋತೀನಿ. ಇಲ್ಲ ಇಲ್ಲ, ಹೌದು ಹೌದು ಅಂತಿದ್ರೆ ಆಕ್ಚುಲಿ ಎಡಿಟ್ ಮಾಡ್ತೀನಿ ಸರ್, don't worry, edit ಮಾಡಿಸೋದಿಲ್ಲ ಸರ್, ಯಾಕಂದ್ರೆ ನನ್ನ ಹತ್ರ ಎ ಎಡಿಟ್ ಜೀನಿ ಇದೆ. ಸೊ ಇವತ್ತು ಕನ್ಸ್ಯೂಮರ್ ದೊಡ್ಡ ಚಾಲೆಂಜ್ ಫೇಸ್ ಮಾಡೋದೇನಂತ ಹೇಳಿದ್ರೆ, ಯಾರು ಕೂಡ ಪ್ರೋ ಅಲ್ಲ ಎಡಿಟ್ ಮಾಡೋದ್ರಲ್ಲಿ, ಯಾರು ಕೂಡ ಪ್ರೊ ಇನ್ನು ಕ್ಯಾಮ್ರಾದಲ್ಲಿ ಪ್ರೊಫೆಷನಲ್ ಅಲ್ಲ. ಯಾಕಂದ್ರೆ ನೀವು ಕ್ಯಾಮ್ರಾ ಇಟ್ಟವರಿಗೆ ಗೊತ್ತಿದೆ, ನೀವು ಅದನ್ನ ಎಕ್ಸ್ಪ್ಲೇನ್ ಮಾಡೋಕೆ ಹೋದ್ರೆ ಬೇರೆಯವ್ರಿಗೆ ಅರ್ಥ ಆಗಲ್ಲ. So here we have something called Edit Genie ಅಂತ ಹೇಳಿ. ಎಡಿಟ್ ಜೀನಿ ಏನ್ ಕೆಲಸ ಮಾಡುತ್ತೆ ಅಂದ್ರೆ, ಜಸ್ಟ್ ಕಮಾಂಡ್ ಕೊಟ್ರೆ ಸಾಕು. ನೀವು ನಾರ್ಮಲ್ ಫೋಟೋ ತಗೊಂಡಿರ್ತೀರಿ, ಹಿಂದ್ಗಡೆ ಬೀಚ್ ಆಡ್ ಮಾಡಬೇಕು, ಆಡ್ ಬೀಚ್ ಅಂತ ಹೇಳಿದ್ರೆ ಆಡ್ ಮಾಡುತ್ತೆ. ಓಕೆ, ಹಾಗೆ ಇನ್ ಕೇಸ್ ನಂದು ಇನ್ನು ಫಾರ್ಮಲ್ ಡ್ರೆಸ್ ಅಲ್ಲಿ ಇದ್ದೀನಿ ಸರ್, ಫಾರ್ಮಲ್ ಡ್ರೆಸ್ ಅಲ್ಲಿ ಬಂದಿದ್ರೆ ಇನ್ ಕೇಸ್ ಅವರಿಗೆ ಪಾರ್ಟಿ ಮಾಡ್ಬೇಕಂದ್ರೆ, ಸೊ ಆಡ್ ಟಿ ಶರ್ಟ್ ಅಂತ ಹೇಳಿದ್ರೆ ಟಿ ಶರ್ಟ್ ಆಡ್ ಮಾಡುತ್ತೆ. ಕಲರ್ ಚೇಂಜ್ ಮಾಡಬೇಕು, ಅದನ್ನ ಮಾಡುತ್ತೆ. ಇಂಟ್ರೆಸ್ಟಿಂಗ್ ಆಗಿದೆಯಾ? ಎಷ್ಟು ಜನಕ್ಕೆ ನೋಡಬೇಕು ಈ ಫೀಚರ್ ಅನಿಸ್ತಿದೆ? ಸೊ ಹಾಗಾದ್ರೆ ಒಂದು ತರ್ಟಿ ಸೆಕೆಂಡ್ ಟೈಮ್ ಕೊಡಿ, ನಾನು ಸ್ಕ್ರೀನ್ ಅನ್ನ ಇಲ್ಲಿ ಕನೆಕ್ಟ್ ಮಾಡ್ಬಿಡ್ತೀನಿ, ಆಗ್ಬೋದಾ?
Ready, ready, ready. On the countdown. ಒಟ್ಟಾಗಿ ಒಟ್ಟಾಗಿ ಪಕ್ಕ ಬನ್ನಿ, ಪಕ್ಕ ಬನ್ನಿ. On the countdown, three, two, one. ಇದು ಸ್ಟೈಲ್ ಅಂದ್ರೆ ಫಿಲ್ಮಿ ರೇಂಜ್. ಹಾಗೆ ಇಟ್ಕೊಳ್ಳಿ, ಹಾಗೆ ಇರಿ.